ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಶಂಕರ್ ಕಾಂಬ್ಳೆ ಅಂಥೇಳಿ.
ಈಗ ಯಾವ ಒಂದು ಉದ್ದೇಶಕ್ಕಾಗಿ ನೀವು ಹೋರಾಟ ಮಾಡ್ತಾ ಇದ್ದೀರಿ?
ಸರ್, ಕಳೆದ ಒಂದು 5-6 ವರ್ಷಗಳಿಂದ ಧಾರವಾಡದಲ್ಲಿ ಆಗಲಿ, ಇಡೀ ಕರ್ನಾಟಕದಲ್ಲಾಗಲಿ ಯಾವುದೇ ರೀತಿ ನೇಮಕಾತಿ ಪ್ರಕ್ರಿಯೆ ನಡೆದಿಲ್ಲ. ನೇಮಕಾತಿ ಪ್ರಕ್ರಿಯೆ ನಡೆದಿಲ್ಲ ಅಂಥೇಳಿ ಏನು ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳಲ್ಲಿ ಏನಪ್ಪ ಅಂದ್ರೆ ಆತ್ಮವಿಶ್ವಾಸ ಕುಂತ ಇದೆ. ಜೊತೆಗೆ ವಿದ್ಯಾರ್ಥಿಗಳು ಏನಪ್ಪ ಅಂತಂದ್ರೆ ಮಣಿಯನವ್ರಿಗೆ ಏನು ಹೇಳಬೇಕು ಅನ್ನುವಂಥ ಒಂದು ಅವರಲ್ಲಿ ಏನೋ ಇಲ್ಲ, ಹೇಳಬೇಕು ಅನ್ನುವಂಥದ್ದು ಏನೂ ಇಲ್ಲ. ಹಾಗಾಗಿ ಸುಸೈಡು ಅಥವಾ ಆತ್ಮಹತ್ಯೆ ಅಂತ ಪ್ರಕ್ರಿಯೆಗೆ ಹೋಗ್ತಾ ಇದ್ದಾರೆ. ತಂದೆ ತಾಯಿಗಳು ಏನು ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ತಮ್ಮ ಮೈಯಲ್ಲಿರುವಂಥ ಒಡವೆಗಳನ್ನು ಅಥವಾ ಇನ್ನೊಬ್ಬರಲ್ಲಿ ಯಾರೋ ದುಡಿಯಾಕೆ ಹೋಗಿ ತಿಂಗಳು ತಿಂಗಳ ಹುಡುಗರಿಗೆ ಇಲ್ಲಿ ದುಡ್ಡು ಕೊಟ್ಟು ಕಳಿಸ್ತಾರಂತಂದರೆ ಅವ್ರಿಗೆ ಎಷ್ಟು ಬೇಜಾರಾಗಿರುತ್ತೆ ಸರ್. ಹಾಗಾಗಿ ಏನಾಗ್ತಾ ಇದೆ ಅಂತಂದರೆ ಇವತ್ತು ಧಾರವಾಡದಲ್ಲಿ 25/9/2025 ಏನು ನಾವು ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ದೀವಿ ಅಕ್ಸಾ ಸಂಘಟನೆ ವತಿಯಿಂದ. ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಏನಾಗಿದ್ದಾರೆ ಸರ್ ಅಂತಂದರೆ ಸ್ವಯಂ ಪ್ರೇರಿತವಾಗಿ, ಯಾಕೆಂದರೆ ಅವರ ತ್ರಾಸನ್ನು ಯಾರ ಮುಂದೆ ಹೇಳ್ಕೋಬೇಕಪ್ಪ ಅನ್ನುವಂಥ ಒಂದು ವೇದಿಕೆ ಸಿಕ್ಕಿರಲಿಲ್ಲ ಇಲ್ಲಿವರೆಗೂ. ಈ ದಿನ ಏನಾಗಿದೆಪ್ಪ ಅಂತಂದ್ರೆ ಅವ್ರ ತ್ರಾಸನ್ನು ಹೇಳ್ಕೊ ಒಂದು ವೇದಿಕೆ ಸಿಕ್ಕಿದೆ, ಸರ್ಕಾರ ಗಮನಕ್ಕೆ ತರಬೇಕನ್ನುವಂಥ ಒಂದು ಉತ್ತಮವಾದಂತಹ ಏನಪ್ಪ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ ಅಕ್ಸಾ ಸಂಘಟನೆ ವತಿಯಿಂದ. ಇದರಿಂದ ನೂರಾರು ವಿದ್ಯಾರ್ಥಿಗಳ ಏನಪ್ಪ ಅಂತಂದ್ರೆ ನೋವಿದೆ, ಅವ್ರ ಕನಸು ಕಾಣ್ತಾ ಇದ್ದಾರೆ, ಕನಸಿನ ನೋವಿದೆ.
ನಿಮ್ಮ ಬೇಡಿಕೆ ಏನೇನಿದೆ ಸರ್ಕಾರಕ್ಕೆ?
ಬೇಡಿಕೆ ಸರ್ಕಾರಕ್ಕೆ ನಾವು ಒಂದೇ ಕೇಳ್ಕೊಳ್ಳೋದು, 3 ವರ್ಷ ಕೋವಿಡ್ ಅಂಥೇಳಿ ಏನು ಮಾಡಿದ್ರು ಅಂತಂದ್ರೆ ಯಾವುದೇ ರೀತಿಯ ನೇಮಕಾತಿಗಳನ್ನು ಮಾಡಲಿಲ್ಲ. ಅದಾದ ನಂತರ ಗ್ರಾಮ ಪಂಚಾಯತಿ ಇಲೆಕ್ಷನ್ಗಳಾಗಿರ್ಬೋದು, ಅವು ಇಲೆಕ್ಷನ್ ಅಂಥೇಳಿ ಮಾಡಲಿಲ್ಲ, MLA ಇಲೆಕ್ಷನ್ಗಳಾದವು. ಆದ ನಂತರ ಯಾವುದೇ ರೀತಿ ನೇಮಕಾತಿ ಪ್ರಕ್ರಿಯೆಯನ್ನು ಮಾಡಿಲ್ಲ ಇಲ್ಲಿವರೆಗೂ. ನಾವೇನಪ್ಪ ಅಂತಂದ್ರೆ ಹೊಸ ನೇಮಕಾತಿಗಳನ್ನು ಮಾಡಿ ಅತಿ ಶೀಘ್ರದಲ್ಲಿ ಏನು ಆ ಸ್ಪರ್ಧಾರ್ಥಿಗಳು ಆಕಾಂಕ್ಷಿಗಳದಾರಲ್ಲ ಅವರನ್ನು ನೀವೇನಪ್ಪ ಅಂದ್ರೆ ಭರ್ತಿ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ಬೇಕನ್ನುವಂಥ ಒಂದು ನಮ್ಮ ಪ್ರಮುಖವಾದ ಬೇಡಿಕೆ. ಇನ್ನೊಂದು PC ಅಥವಾ PSI ಹುದ್ದೆ ಆಕಾಂಕ್ಷಿಗಳೇನಿದಾರಲ್ಲ ಅಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು, ಅಂದ್ರೆ ವಯೋಮಿತಿ ಸಡಲಿಕೆ ಮಾಡಬೇಕು. ಈಗ ಸಾಮಾನ್ಯ ವರ್ಗಕ್ಕೆ ನೀವು ಏನು ಕೊಡ್ತಿದ್ದೀರಲ್ಲ ಮುಂಚೆ, ಅದರಲ್ಲಿ 30 ಕೊಡ್ರಿ, OBC, SC, ST ಇಂಥ ವಿದ್ಯಾರ್ಥಿಗಳಿಗೆ ನೀವು 33 ಏಜ್ ರಿಲ್ಯಾಕ್ಸೇಷನ್ ಕೊಡ್ಬೇಕಂಥೇಳಿ ಈ ಸಂಘಟನೆ ಮೂಲಕ ಮತ್ತು ನಮ್ಮ ಹೋರಾಟದ ಮೂಲಕ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀವಿ.
ಎಷ್ಟು ದಿನ ಗಡುವು ಕೊಡ್ತಾ ಇದ್ದೀರಿ ಸರ್ಕಾರ?
ಸರ್ಕಾರಕ್ಕೆ ನಾವು ಎಷ್ಟು ದಿನ ಗಡುವು ಕೊಡ್ತೀವಿ ಅಂತಂದರೆ, ನಿನ್ನೆ ಆ್ಯಕ್ಚುಲಿ ಕ್ಯಾಬಿನೆಟ್ ಮೀಟಿಂಗ್ ಆಗಿದೆ ಅಂತೆ, ಸರ್ಕಾರದ ಗಮನಕ್ಕೇನೋ ಗೊತ್ತಿರತ್ತೆ, ಹೋಗಿರತ್ತೆ. ಮಾನ್ಯ ನಾವಿಲ್ಲಿ ಹೋರಾಟ ಮಾಡಬೇಕಾದ್ರೆ ಕಮಿಷನರ್ ಸಾಹೇಬನು ಸರ್ಕಾರದ ಜೊತೆ ಏನೋ ಮಾತುಕತೆ ಮಾಡಿದ್ದಾರೆ, ನಮ್ಮ ಮುಂದೆನೇ ಮಾತಾಡಿದ್ದಾರೆ, DC ಸಾಹೇಬರು ಮಾತಾಡಿದ್ದಾರೆ. ನಾವು ಒಂದು ವಾರದೊಳಗಾಗಿ ಈ ಪ್ರಕ್ರಿಯೆನ ಸರ್ಕಾರ ಚಾಲನೆ ಕೊಡಬೇಕಂಥೇಳಿ ನಾವು ಸರ್ಕಾರಕ್ಕೆ ಈ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಸಂಘಟನೆಯ ಪರವಾಗಿ, ಹೋರಾಟದ ಪರವಾಗಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀವಿ.
ಸರ್ಕಾರ ಒಂದು ವೇಳೆ ನಿಮ್ಮ ಬೇಡಿಕೆ ಈಡೇರಿಸದಿದ್ದರೆ ನೆಕ್ಸ್ಟ್ ಸ್ಟೆಪ್ ಏನು ನಿಮ್ಮದು?
ಸರ್ಕಾರ ಈ ಬೇಡಿಕೆನ ಈಡೇರಿಸಲಿಲ್ಲ ಅಂತಂದರೆ ಇವತ್ತೇನು ಧಾರವಾಡದೊಳಗೆ ಈ ಮಟ್ಟದ ಒಂದು ಹೋರಾಟ ನಡೆದದ, ಇತಿಹಾಸದ ಒಂದು ಸೃಷ್ಟಿ ಅಂತ ಅನ್ಕೊಂತೀವಿ ನಾವು. ಕಮಿಷನರ್ ಸಾಹೇಬ್ರಾಗಲಿ ಯಾರೋ ಆಗಲಿ ಹೇಳ್ತಾ ಇರ್ತಾರೆ ಈ ರೀತಿ ಹೋರಾಟ ಆಗಿರಲಿಲ್ಲ ಇಲ್ಲಿ ಅಂತೇಳಿ. ನಾವು ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತೀವಪ್ಪ ಅಂತಂದ್ರೆ ಒಂದು ವಾರದೊಳಗಾಗೆ ನಮಗೆ ಯಾವುದೇ ರೀತಿಯಾದಂತಹ ಸೂಚನೆಯನ್ನು ಅಥವಾ ನೋಟಿಫಿಕೇಷನ್ ಮಾಡ್ತೀವಿ, ನಿಮಗೆ ಏಜ್ ಸಡಲಿಕೆಯನ್ನು ಕೊಡ್ತೀವಿ ಅಂತ ಮಾಡಲಿಲ್ಲ ಅಂತಂದ್ರೆ ನಾವು ರಾಜ್ಯ ಮಟ್ಟದಲ್ಲಿ ಹೋರಾಟನ ಮಾಡೋಕೆ ನಾವು ಸಿದ್ಧವಾಗಿದ್ದೀವಿ. ನಮ್ಮ ಸಂಘಟನೆ ವತಿಯಿಂದ ಸಿದ್ಧವಾಗಿದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ನಾವು ಸ್ವಯಂ ಪ್ರೇರಿತವಾಗಿ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay, thank you sir.